ಈ ಕಡೆ ನೋಡು ಪುಟ್ಟಿ.
ಮಾಮ ಈ ಕಡೆ
ನಿದ್ದೆ ಬಂದೈತೆ ನಿನ್ ನಿದ್ದೆ.
ಮಾಮ ಈ ಕಡೆ ನೋಡು.
ಕುರ್ರಮ್ಮ.
ದಿನ ಆಗ್ಲಕ್ಕ.
ಪಾಲ.
ಎಲ್ಲಾರ ಪಾಲ ಅಂತಂದ.
ಹಾಕ್ಬಿಡು.
ಹಾಕ್ಬಿಡು.
ನೋಡಲ್ಲಿ.
ಹಾ, ಇಲ್ಲ.
ಮಳೆ ಬಂತು.
ಹೆಂಗೆ?
ಬರ್ರಿ.
ನೆಕ್ಸ್ಟ್ ಬರ್ರಿ, ಯಾರು ಬರ್ರಿ. ಅವನು ಎಷ್ಟು ಇಚ್ಚಪ್ಪ.
ಪಲ್ಲೇದ್ ಕುಟುಂಬದವರಿಂದ ನಾಗರ ಪಂಚಮಿಯ ಪ್ರಯುಕ್ತ ಹಾಲೆರೆಯುವ ಪೂಜಾ ಕಾರ್ಯಕ್ರಮ ಸಾಕಿನ್ ಗಿಣಿಯರ.
ನೋಡ್ರಿ ಅಲ್ಲಿ. ನೋಡ್ರಿ ನೋಡಮ್ಮ ಇಲ್ಲಿ.
ಇಲ್ಲ ನೋಡಮ್ಮ. ಅದೊಂದ್ ಕೈ ಹಿಡ್ಕೊಲೆ.
ಕಡೆಗೆ ಸಾಕಿನ್ ಗಿಣಿಯರ.
ನೋಡ್ರಿ, ಹಾಕ್ಯಾರ ನೋಡ್ರಿ, ಹಾಕಿಲ್ಲ ನೋಡ್ರಿ.
ನಾಗರ ಪಂಚಮಿ ಪ್ರಯುಕ್ತ
ಇಪ್ಪತ್ತು ಬರ್ರಿ.
ಬರ್ರಿ.
ನಾಗರ ಪಂಚಮಿ ಪ್ರಯುಕ್ತ ಹಾಲೆರೆಯುವ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು.
ಮಾಮ ನೋಡು. ಮಾಮ ನೋಡು.
ಓಕೆ, ತಗೊಳ್ಳಿ, ನಂದು ಹಾಕು.
ನಾ ವಿಡಿಯೋ ಮಾಡಿ.
ನೋಡ್ರಿ, ಅವನ್ ಪಾಲ, ಅಪ್ಪನ ಪಾಲ, ತಂಗಿ ಪಾಲ, ಪಾಲ, ಎಲ್ಲರ ಪಾಲ ಹಾಕಿ ನಮಸ್ಕರಿಸ್ಬೇಕು.
ಅವ್ರು ಯಾರು ಬಂದಿಲ್ಲ ಹೇಳ್ಬಿಟ್ಟು ಇಲ್ಲಾಗೆ.
ನಮಸ್ಕರಿಸಿದ ನಂತರ ಕುಂಕುಮ ಹಿಂಗ ಹಚ್ಕೊಂಡು ಮುಂದೆ ಬರ್ಬೇಕು.
ಮೊದ್ಲಾಗ ಇವನ್ ಹಾಕಿದ್ರೆ ಎಲ್ಲಾರು ಹಂಗ್ ಮಾಡ್ತಾರೆ. ಮೊದ್ಲಾಗ ಬರ್ಲಿಲ್ಲ ಏ ಕೇಳಕ್.
ಇದು ನೋಡಿ ಪುಡಿ, ಆಮ್ಯಾಕ ಹಾಂ ಈಗ ಹಾಕ್ಯಾರಿ.
ಊರಿದ ಕುಡಿತ್ ನೋಡು ಹಾಲು.
ಮಾಮ ಇಲ್ಲ ಆಡ್ಬಿ ಅಮ್ಮ.
ಹಾಂ, ಬಿಡು ಬಾಯ್ ಅಮ್ಮ ಈಗ. ಮೊದಲು ಫೋಟೋ ಹಂಗೆ.
ಫೋಟೋ ತೆಗಿರ್ಲಿ ಅಂದ್ರೆ ವಿಡಿಯೋ ಮಾಡ್ತಂತಾರೆ. ಇವತ್ತು ಇದಕ್ಕೆ ಸೋಷಿಯಲ್ ಮೀಡಿಯಾಕ್ಕೆಲ್ಲ ಅಪ್ಲೋಡ್ ಮಾಡಿಬಿಡ್ಬೋದು.
ಪಲ್ಲೇದ್ ಕುಟುಂಬದವರಿಂದ ನಾಗರ ಪೂಜಾ ಕಾರ್ಯಕ್ರಮ. ಇದನ್ನ ಸ್ಟಾರ್ಟ್ ಮಾಡ್ಕೊಂಡು ಇದನ್ನ ಇದನ್ನ ಎರಡು ಬಾರಿ ಆದ ನಂತರ ಇದನ್ನ ಎರಡು ಬಾರಿ ಫೋಟೋ ತೆಗಿ.
ನೋಡಲ್ಲಿ.
ಈಗ ಒಂದು ಎರಡು ಫೋಟೋ ತೆಗೆದು.
ಟಾಪ್ ಒಂದು ವಿಡಿಯೋ.
ಹ್ಞೂ, ಏ ಮಾತಾಡ್ತಿದ್ದೆ.
ಬೇಡ.
ಬೇಡ.